تعالى وبركاته. الحمد لله، الحمد لله رب العالمين، والعاقبة للمتقين، والصلاة والسلام على رسوله الكريم. أما بعد، فأعوذ بالله من الشيطان الرجيم. بسم الله الرحمن الرحيم. وذروا ظاهر الإثم وباطنه. صدق الله العظيم وصدق رسوله النبي المتين الكريم، ونحن على ذلك من الشاكرين، والحمد لله رب العالمين. إن الله وملائكته يصلون على النبي، يا أيها الذين آمنوا صلوا عليه وسلموا تسليما. اللهم صل على سيدنا شفيعنا حبيبنا نبينا مولانا محمد وآله وسلم عليه. صلاة وسلام عليك يا حبيبي يا رسول الله صلى الله تعالى عليه وسلم. मुअज़्ज़ज़ सामीन कराम, अल्लाह का बेपनाह लाख लाख शुक्र है कि अल्लाह रब्बुल इज़्ज़त ने हम तमाम लोगों को इस अज़ीम शान माह शाबान जैसे मुक़द्दस महीने से नवाजा और हम तमाम लोगों के करीब बहुत ही जल्द बाबरकतों वाला, बारहमतों वाला और गुनाहों की मग़फ़िरत कराने वाला मुक़द्दस महीना माह रमज़ान भी आने वाला है। अल्लाह के बारगाह में दुआ करता हूँ, अल्लाह रब्बुल इज़्ज़त इस माह शाबान के सदक़े हम तमाम लोगों के गुनाहों को माफ़ अता फ़रमाए। इस माह शाबान के सदक़े हम तमाम लोगों के ख़ताओं को माफ़ अता फ़रमाए। अल्लाह रब्बुल इज़्ज़त पंजतन पाक के सदक़े हम तमाम लोगों को शरीयत के मुताबिक इस्लाम के दायरे में रहकर ज़िंदगी गुजारने की तौफ़ीक़ अता फ़रमाए और आज की नसीहत में हक़ कहने, हक़ बोलने, हक़ सुनने की तौफ़ीक़ अता फ़रमाए। आमीन, आमीन या रब्बल आलमीन, बिरहमतिक या अरहमर राहिमीन। ಪ್ರೀತಿಯ ಸಹೋದರರೇ, ನಾವು ಹೋದ ಶುಕ್ರವಾರ ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಮುಖದ್ದಸ್ ಪವಿತ್ರವಾದ ತಿಂಗಳ ಬಗ್ಗೆ ನಾವು ಕೇಳಿದ್ವಿ. ಮತ್ತು ಈ ಪವಿತ್ರವಾದ 15ನೇ ರಂಜಾನ್, ಯಾನಿ ಶಾಬಾನಿನ ರಾತ್ರಿಯಲ್ಲಿ ಶಬೆ ಬಾರಾತ್, ಈ ಪವಿತ್ರವಾದ ರಾತ್ರಿಯಲ್ಲಿ ಎಷ್ಟೋ ಜನರು ಅಳದು ಅಲ್ಲಾಹನ ಬಾರ್ಗೆ ದುವಾವನ್ನು ಮಾಡಿದರು, ತನ್ನ ಪಾಪಗಳನ್ನು ಕ್ಷಮೆಯನ್ನು ಮಾಡಿಸ್ಕೊಂಡ್ರು. ಎಷ್ಟೋ ಜನರು ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಬಾರ್ಗೆ ತೌಬಾವನ್ನು ಮಾಡಿ, ದುವಾವನ್ನು ಮಾಡಿ, ಒಳ್ಳೆಯ ಒಳ್ಳೆ ದಾರಿಯಲ್ಲಿ ಬರೋದು ಪ್ರಯತ್ನವನ್ನು ಮಾಡಿದರು. ಆದರೆ ಪ್ರೀತಿಯ ಸಹೋದರರೇ, ನಾವು ಪ್ರಪಂಚದಲ್ಲಿ ಎಷ್ಟೋ ಜನರು ಜಾಗರಣೆ ಹೇಗೆ ಬರುತ್ತದೆ, ಜಿಕ್ರೆ ಏನಾಗುತ್ತದೆ, ಆ ಜಿಕ್ರಿನಲ್ಲಿ ಜಿಕ್ರ ಮಾಡುತ್ತಾರೆ, ಅಳದು ದುವಾವನ್ನು ಮಾಡುತ್ತಾರೆ, ತೋಬವನ್ನು ಮಾಡುತ್ತಾರೆ. ಆದರೆ ಮಸಜಿದ್ನಲ್ಲಿ ಇದ್ದಿದ ನಂತರ ನಮ್ಮ ವಿಚಾರ, ನಮ್ಮ ಭಾವನೆ, ನಮ್ಮ ನಡವಳಿಕೆ ಎಲ್ಲ ಬದಲಾವಣೆ ಆಗುತ್ತದೆ. ಹೇಗೆ ನಾವು ಮಸಜಿದ್ ಬಿಟ್ಟು ಮತ್ತು ಹೊರಗಡೆ ಹೋಗುತ್ತೇವೆ, ಆ ಮೊದಲಿಗಿನ ನಮ್ಮ ರೂಢಿ, ನಮ್ಮ ನಡವಳಿಕೆ ಅದೇ ರೀತಿ ಪ್ರಕಾರ ನಡ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ರೀತಿ ನಾವು ಆ ದಾರಿ ಮೇಲೆ ಹೋಗ್ತಾ ಇರ್ತೀವಿ. ಇವತ್ತು ನನ್ನ ಮೌಜ ಇದೆ ಪಾಪದ ಬಗ್ಗೆ. ಪಾಪ ಅಂದರೆ ಏನು? ಪಾಪ ಮಾಡಕುಂತಿರುವ ಜನರಿಗೆ ಎಷ್ಟು ದೊಡ್ಡವಾದ ಶಿಕ್ಷೆ ಇದೆ, ಅದರ ಬಗ್ಗೆ ನಾವು ಕೇಳೋಣ. ಮೊದಲೇ ಪ್ರೀತಿಯ ಸಹೋದರರೇ, ಪಾಪ ಅಂದರೆ ಏನು ನಾವು ಇದು ತಿಳ್ಕೊಳ್ಳೋಣ. ಪಾಪ ಎದಕ್ಕೆ ಹೇಳುತ್ತಾರೆ? ಪಾಪ ಅಂದರೆ ಏನು? ಮನುಷ್ಯ ಪಾಪಿ ಯಾವಾಗ ಆಗುತ್ತಾನೆ? ನಾವರೇ ಪಾಪ ಪಾಪ ಕಳೆದು ಯಾವಾಗ ಪಾಪಿ ಆಗುತ್ತಾನೆ? ಪಾಪಿ ಅಂತ ನಾವು ಯಾವಾಗ ಹೇಳಬೇಕು ಈ ಮನುಷ್ಯರಿಗೆ, ಜನರಿಗೆ? ನೋಡ್ರಿ ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ ಕೊಟ್ಟಿರುವ ಮಾತುಗಳ ಮೇಲೆ ಯಾರು ಪಾಲನೆ ಮಾಡಂಗಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿದಾನೆ, ಈ ದಾರಿ ಮೇಲೆ ಎಲ್ಲಾರು ಜನರು ನಡ್ಕೊಂಡು ಹೋಗ್ರಿ, ಇದೇ ದಾರಿ ಮೇಲೆ ನಡ್ಕೊಂಡು ಹೋಗಿದ್ರೆ ನಿಮ್ಗೆ ಸ್ವರ್ಗ ಇದೆ, ನೀವು ಪುಣ್ಯವಂತರಾಗ್ತೀರಾ. ಯಾರು ಈ ದಾರಿ ಮೇಲೆ ನಡ್ಕೊಂಡು ಹೋಗೋದಿಲ್ಲ, ಯಾರು ಆ ದಾರಿ ಮೇಲೆ ಪಾಲನೆ ಮಾಡುವುದಿಲ್ಲ, ಅಂತಹ ಜನರು ಪಾಪಿ ಆಗುತ್ತಾರೆ. ಮತ್ತು ಎರಡನೇದು, ರಸೂಲುಲ್ಲಾಹ್ ಸ್ವಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಹೇಳಿರುವ ಮಾತುಗಳು ಸುನ್ನತಿನ ಮೇಲೆ ಯಾರು ಪಾಲನೆ ಮಾಡಂಗಿಲ್ಲ, ಯಾರು ಸುನ್ನತಿನ ದೂರ ಆಗಿದ್ರು ಮತ್ತು ಸುನ್ನತಿನ ಖಿಲಾಫ್ ಯಾನೇ ಸುನ್ನತಿನ ಅಪೋಸಿಟ್ ಯಾವುದು ಕೆಟ್ಟವಾದ ಕೆಲಸ ಮಾಡಿದ್ರ ಅಂತಹ ಜನರು ಪಾಪಿ ಆಗುತ್ತಾರೆ. ಮತ್ತು ಮೂರನೇ ರೀತಿ ಬರುತ್ತದೆ, ಯಾರು ಜನರು ಇಸ್ಲಾಂನಲ್ಲಿ ಧರ್ಮನಲ್ಲಿ ಯಾರು ತನ್ನ ಸ್ವಂತನಿಂದ ಹೊಸದಾಗಿ ಮಾತು ತಂದರು, ಕುರಾನ್ ಹದೀಸ್ ಬಿಟ್ಟು. ಈಗ ಇದರಲ್ಲಿ ಬಹಳಷ್ಟು ಜನರು ಇಸ್ಲಾಂ ಬಗ್ಗೆ ಗೊತ್ತಿರಂಗಿಲ್ಲ, ಕುರಾನ್ ಬಗ್ಗೆ ಗೊತ್ತಿರಂಗಿಲ್ಲ ಮತ್ತು ಶರೀಯತಿನ ಬಗ್ಗೆ ಗೊತ್ತಿರಂಗಿಲ್ಲ. ಹಾಗೆ ನಮ್ಮ ಕಣ್ಣಿಗೆ ಹೇಗೆ ನಡವಳಿಕೆ ಕಾಣ್ತೈತಿ, ಒಂದು ನಾವು ಜವಾಬ್ದಾರಿ ಆಗಿದ್ದೀವಿ, ಒಂದು ನಾವು ಹಿರಿಯರಾಗಿದ್ದೀವಿ, ಒಂದು ನಮ್ಗೆ ಮೇಂಟೆನೆನ್ಸ್ ಸಿಕ್ಕಿದೆ, ನಾನು ಹೇಳಿದ್ರೆ ಎಲ್ಲ ನಡೀತೈತಿ, ಆದ್ರೆ ಅಲ್ಹಮ್ದುಲಿಲ್ಲಾಹ್ ನಡೆಯುತ್ತದೆ. ಆದ್ರೆ ನಿಮ್ಮ ಒಳಗೆ ಕುರಾನ್ ಮತ್ತು ಶರೀಯತಿನ ಪ್ರಕಾರ ಶಿಕ್ಷಣ ಇರಲೇಬೇಕು. ಇಂತಹ ಸಂದರ್ಭ ನಾವು ಏನ್ ಹೇಳ್ಬೇಕು? ಹೇಳಿದ್ರೆ ಅದು ಕುರಾನ್ ಪ್ರಕಾರ ಇದೇನಿಲ್ಲ, ಶರೀಯತಿನ ಪ್ರಕಾರ ಇದೇನಿಲ್ಲ, ಇಸ್ಲಾಂನಲ್ಲಿ ಇದು ಮಾತುಗಳು ಇದೇನಿಲ್ಲ, ಅದು ನಮ್ಗೆ ಗೊತ್ತಿರ್ಬೇಕು ಮೊದಲೇ ಮಾತು. ಏನಾದ್ರೂ ಇಸ್ಲಾಂನಲ್ಲಿ ಹೊಸದಾಗಿ ನಾವು ನಮ್ಮ ಸ್ವಂತನಿಂದ ಹೊಸದಾಗಿ ಮಾತು ಅಂತಂದಿದ್ರೆ ನೀವು ಪಾಪಿ ಆಗ್ತೀರಾ, ಈ ರೀತಿ ಇದೆ. ಆದ್ರೆ ಪ್ರೀತಿಯ ಸಹೋದರರೇ, ಪಾಪ ನಾವು ಸ್ವಲ್ಪ ಪಾಪ ಮಾಡಿದ್ರೆ, ಸ್ವಲ್ಪ ರುಚಿಯನ್ನು ಸಿಕ್ಕಿದ್ರೆ ಆ ರುಚಿಯನ್ನು ಸಾಯೋ ತನಕ ನಮ್ಗೆ ಬಿಡೋದಿಲ್ಲ. ಯಾವತ್ತು ನಾವು ಪಾಪದ ರುಚಿಯನ್ನು ತಗೊಳ್ಳೋದು ನಾವು ಪ್ರಯತ್ನ ಮಾಡಬಾರ್ದು. ಎಷ್ಟಾಗ್ಲಿ ಸಾಧ್ಯ ಅಷ್ಟು ನಾವು ಪಾಪದ ದೂರ ಆಗೋದ್ ಪ್ರಯತ್ನ ಮಾಡ್ಬೇಕು. ಅಲ್ಲಾಹು ಅಕ್ಬರ್. ಎಷ್ಟೋ ಜನರು ಪಾಪನಿಂದ ದೂರ ಆಗೋದ್ ಪ್ರಯತ್ನ ಮಾಡ್ತಿದ್ರು, ಇಲ್ಲಿ ತನಕ ಬಂದಿದೆ. ಒಬ್ಬ ಮೊಮಿನೆ ಕಾಮಿಲ್ ವ್ಯಕ್ತಿ ಪಾಪಗಳಿಗೆ ಈ ರೀತಿ ತಿಳ್ಕೊಂತಾನೆ, ಅಲ್ಲಾಹ್ ಅಕ್ಬರ್, ನನ್ನ ಸಮೀಪ ಏನಾದ್ರೆ ಪಾಪ ಬಂದಿದ್ರೆ ಒಂದು ಚೋಳ ಬರಾಬರಿ ಅಂತ ತಿಳ್ಕೊತಾರೆ ಅಂತ ಮೊಮಿನೆ ಕಾಮಿಲ್ ಜನರು. ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ಭಯ ಪಡ್ಕೊಂಡು ಜೀವನ ಮಾಡೋರು ಜನರು, ಅಲ್ಲಾಹನ ಪ್ರೀತಿ ಪಡ್ಕೊಂಡಿರುವ ಜನರು ಏನ್ ತಿಳ್ಕೊತಾರೆ, ಏನಾದ್ರೆ ಪಾಪ ಸಮೀಪ ಬಂದ್ರೆ ನನ್ನ ಸಮೀಪ ಚೋಳವನ್ನು ಬಂದಿದೆ, ಏಕೆಂದ್ರೆ ಚೋಳ ಒಳಗೆ ಏನಿದೆ, ವಿಷ ಇದೆ.
ಅದು ಚೋಳ ಚಿಕ್ಕವಾದ ಇರಲಿ ದೊಡ್ಡವಾದ ಇರಲಿ, ಅದೇ ಚೋಳ ಚೋಳನೇ, ಅದರೊಳಗೆ ವಿಷ ವಿಷ ಇರುತ್ತೆ. ಒಂದು ಸಾರಿ ಏನಾದ್ರೂ ಚೋಳವನ್ನು ಕಚ್ಚಿದರೆ ಆ ವಿಷ ನಮ್ಮ ದೇಹದಲ್ಲಿ ಹೋಗುತ್ತದೆ. ಅದಕ್ಕೆ ಮೊಮಿನ್ ಕಾಮಿಲ್ ಜನರು ಏನ್ ಮಾಡ್ತಾರೆ, ಚಿಕ್ಕವಾದ ಪಾಪ ಆಗ್ಲಿ ಅದರಿಂದ ದೂರ ಪ್ರಯತ್ನ ಮಾಡುತ್ತಾರೆ. ಇಲ್ಲಿ ತನಕ ಬಂದಿದೆ ಅಲ್ಲಾಹು ಅಕ್ಬರ್. ಒಬ್ಬ ಮೊಮಿನ್ ಕಾಮಿಲ್ ವ್ಯಕ್ತಿ ಪಾಪಗಳಿಗೆ ಈ ರೀತಿ ತಿಳ್ಕೊಂತಾನೆ, ಒಂದು ಚಿಕ್ಕ ಚಿಕ್ಕವಾದ ಪಾಪ ಬಂದಿದ್ರೇನೆ ನನ್ನ ಸಮೀಪ ದೊಡ್ಡವಾದ ಪಾಪವನ್ನು ಬರಾಕುಂತಿದೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಪ್ರೀತಿ ಪಡ್ಕೊಂಡಿರುವ ಜನರು ಸಣ್ಣ ಸಣ್ಣ ಪಾಪಗಳಿಗೆ ದೊಡ್ಡವಾದ ಪಾಪಗಳನ್ನು ತಿಳ್ಕೊಂಡಿದ್ರು. ಅದೇ ಒಬ್ಬ ಫಾಸಿಕ್ ಮುನಾಫಿಕ್ ವ್ಯಕ್ತಿ, ಆ ವ್ಯಕ್ತಿ ಸಮೀಪ ಏನಾದ್ರೆ ಸಣ್ಣವಾದ ಪಾಪ ತಗೊಂಡ್ ಬಂದಿದ್ರೆ ನನ್ನ ದೇಹ ಮೇಲೆ ಹುಳ ಕುಂತಿತ್ತು, ಆ ಹುಳವನ್ನು ನಾನು ಆರಿಸಿದ್ದೇನೆ, ಸರ್ಸಿದ್ದೇನೆ, ಆ ರೀತಿ ತಿಳ್ಕೊಂತಾರೆ ಯಾರು ಜನರು? ಮುನಾಫಿಕ್ ಜನರು, ಫಾಸಿಕ್ ಜನರು. ನನ್ನ ದೇಹ ಮೇಲೆ ಒಂದು ಹುಳ ಕುಂತಿತ್ತು, ಆ ಹುಳಕ್ಕೆ ನಾನು ಈ ರೀತಿ ಸರ್ಸಿದ್ದೇನೆ. ಆ ಪಾಪಗಳಿಗೆ ಈ ರೀತಿ ತಿಳ್ಕೊಂತಾರೆ ಜನರು. ಆದ್ರೆ ಮೊಮಿನ್ ಕಾಮಿಲ್ ಜನರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ನಿಜವಾಗಿನ ಪ್ರೀತಿ ಮಾಡುವ ಜನರು, ಚಿಕ್ಕವಾದ ಪಾಪ ಬಂದಿದ್ರೇನೆ ಅಯ್ಯೋ ಅಲ್ಲ, ಗುಡ್ಡದ ಬರಾಬರಿ ಪಾಪ ಇದೆಯಪ್ಪ ಇದು. ಅವ್ರ ಮುಂದೆ ಸಣ್ಣ ಸಣ್ಣ ಪಾಪಗಳನ್ನೇ ಗುಡ್ಡದ ಬರಾಬರಿ ಕಾಣ್ತಿತ್ತು. ಅದೇ ಒಂದು ಫಾಸಿಕ ವ್ಯಕ್ತಿನ ಸಮೀಪ, ಒಂದು ಮುನಾಫಿಕ ವ್ಯಕ್ತಿನ ಸಮೀಪ ಒಂದು ಚಿಕ್ಕವಾದ ಪಾಪನೇ ಹುಳದ ಬರಾಬರಿ ಕಾಣುತ್ತದೆ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರೇ, ಪಾಪಗಳಲ್ಲಿ ಅತಿ ಜಾಸ್ತಿ ನಮ್ಗೆ ತರೋದು ಯಾರಪ್ಪ ಅಂದ್ರೆ ದೆವ್ವ, ಶೈತಾನ್. ಯಾವ ರೀತಿ ನಮ್ಮ ಹೃದಯ ಒಳಗೆ ವಸ್ವಸ ಹಾಕುತ್ತಾನೆ ಅಂದ್ರೆ, ಯಾವ ರೀತಿ ನಮ್ಮ ಹೃದಯ ಒಳಗೆ ಆ ಭಾವನೆ ವಿಚಾರಣೆ ನಮ್ಮ ಹೃದಯದಲ್ಲಿ ತರುತ್ತಾನೆ ಅಂದ್ರೆ ದೆವ್ವ ಈ ರೀತಿ ತರುತ್ತಾನೆ. ಏನಾದ್ರೆ ಜನರು ಪಾಪನ ದೂರ ಆಗೋದ್ ಪ್ರಯತ್ನ ಮಾಡಿದ್ರೆ ನಿಮ್ಮ ಒತ್ತಾಯ ಮಾಡಿ ನಿಮ್ಗೆ ಪಾಪ ಮಾಡಿಸೋ ಪ್ರಯತ್ನ ಮಾಡ್ತಾನೆ ದೆವ್ವ. ಯಾವ ರೀತಿ? ಮೊದ್ಲೇ ನೋಡ್ರಿ, ಒಂದು ವಾರ ಮೊದ್ಲೇ ದಾರಿ ದೆವ್ವ ಎಂತಹ ದಾರಿ? ಜನರು ಏನಾದ್ರೆ ಪಾಪ ಮಾಡೋ ಮುಂಚೆ ಜನರಿನ ಹೃದಯ ಒಳಗೆ ಇದು ವಿಚಾರಣೆದ ಭಾವನೆ ಹಾಕುತ್ತಾನೆ. ಎಂತಹ ವಿಚಾರಣೆ? ಈ ಪಾಪ ಎಲ್ಲಾರು ಮಾಡಾಕ್ ಕುಂತಿದಾರ, ನೀನ್ ಇದಕ್ಕೆ ಹಿಂದೆ ಸರಿಯಾಗಿ ಕುಂತಿದ್ಯಾ? ನೀವು ಒಬ್ಬನೇ ಇಲ್ಲ ಪುಣ್ಯವಂತವ, ನೀವು ಒಬ್ಬನೇ ಇಲ್ಲ ನಮಾಜ್ ಮಾಡುವ, ನೀವು ಒಬ್ಬನೇ ಇಲ್ಲ ಜಿಕ್ರ್ ಮಾಡುವ, ನೀವು ಒಬ್ಬನೇ ಇಲ್ಲ ಇಸ್ಲಾಂ ದಾರಿ ಮೇಲೆ ನಡ್ಕೊಂಡು ಹೋಗುವ. ನೋಡು ಎಷ್ಟೋ ಜನರು ನಮಾಜ್ ಬಿಟ್ಟು ಅಡ್ಡಾಡಕ್ ಕುಂತಿದಾರ, ನೋಡು ಎಷ್ಟೋ ಜನರು ಸುಳ್ಳು ಹೇಳಕ್ ಕುಂತಿದಾರ, ನೋಡು ಎಷ್ಟೋ ಜನರು ಜನರಿಗೆ ಮೋಸ ಮಾಡಿ ತಿನ್ನಕ್ ಕುಂತಿದಾರ, ನೋಡು ಎಷ್ಟು ಜನ ನಿನ್ನ ಕಣ್ಣಿನ ಮುಂದೆ ಎಷ್ಟು ದೊಡ್ಡ ದೊಡ್ಡವಾದ ಪಾಪ ಮಾಡಕ್ ಕುಂತಿದಾರ. ನೀವು ಒಬ್ಬನೇ ಇಲ್ಲ ಪಾಪಿ, ನೋಡು ಎಷ್ಟೋ ಜನರು ಪಾಪಿ ಇದಾರ. ನೀನು ಎದೆ ಅಷ್ಟು ಟೆನ್ಷನ್ ತಗೊಳಕ್ ಕುಂತಿದೀಯಾ? ಅಷ್ಟು ಹೇಗೆ ನೀವು ವಿಚಾರಣೆ ಮಾಡ್ಕೊಳಕ್ ಕುಂತಿದೀಯಾ? ನೀನು ಒಬ್ಬನೇ ಇಲ್ಲ ಪಾಪಿ, ಎಷ್ಟೋ ಜನರು ಪಾಪಿ ಇದಾರ. ಮತ್ತೆ ಏಕೆ ನೀವು ಒಳ್ಳೆ ದಾರಿಯಲ್ಲಿ ಹೋಗಾಕ್ ಕುಂತಿದೀಯಾ? ದೇವನು ಮಾತು ಪ್ರೀತಿಯ ಸಹೋದರ ನಮ್ಮ ಒಳಗೆ ತರೋದು. ಇವತ್ತು ಇದೇ ರೀತಿ ನಮ್ಮ ದಾರಿ ನಾವು ಹೋಗಾಕ್ ಕುಂತಿದೀವಿ. ಏನು ಏನಾದ್ರೂ ನಾವು ನಮಾಜ್ ಸಮೀಪ ಹೋಗ್ಬೇಕೆಂದ್ರೆ ನಾವು ಒಬ್ರು ನಾವು ನಮಾಜ್ ಬರ್ಬೇಕಪ್ಪ, ನಾವು ನಮಾಜ್ ಮಾಡ್ಬೇಕು, ಅಲ್ಲಾನ ಒಳ್ಳೆ ದಾರಿಲಿ ಬರ್ಬೇಕು, ಜಿಕ್ರ್ ಮಾಡ್ಬೇಕು, ಶರೀಯತಿನ ಪ್ರಕಾರ ನಡೆದು ಹೋಗ್ಬೇಕು, ಸುನ್ನತಿನ ಪ್ರಕಾರ ಹೋಗ್ಬೇಕು, ನಮ್ಮ ಮನಸ್ಸಾಗ್ತೈತಿ. ಆದ್ರೆ ನಮ್ಮ ವಿಚಾರಣೆ ಅಕ್ಕಪಕ್ಕದ ನಮ್ಮ ಪರಿಸರ ಸರಿ ಇಲ್ಲ, ಅಕ್ಕಪಕ್ಕದಲ್ಲಿರುವ ಜನರು ಬೇ ನಮಾಜ್ ಇದ್ದಾರ. ನಾವು ನಮಾಜ್ಗೆ ಒಬ್ರೇ ಹೋಗ್ತಾ ಇದ್ರೆ ಸ್ವಲ್ಪ ಜನರು ಏನು ನಕಲಿ ಮಾಡ್ತಿರ್ತಾರ, ಕಾಡ್ಸೋದ್ ಮಾಡ್ತಿರ್ತಾರ. ನೋಡು ಅವ ಪಕ್ಕಾ ಮುಸಲ್ಮಾನ ಆದ, ನೋಡು ಪಕ್ಕಾ ಸಾಬ್ರ ಆದ್ರು ಅವ್ರು, ನೋಡು ನಮಾಜಿ ಆದ್ರು ಅವ್ರು, ಈ ರೀತಿ ಕಾಡ್ಸೋದ್ ಪ್ರಯತ್ನ ಮಾಡ್ತಿರ್ತಾರ. ಆದ್ರೆ ದೆವ್ವ ಅತಿ ಜಾಸ್ತಿ ಅಟ್ಯಾಕ್ ಮಾಡೋದ್ ಪ್ರಯತ್ನ ಮಾಡ್ತಾನೆ. ನೀವು ಒಬ್ಬನೇ ಪಾಪಿ ಇಲ್ಲ, ನೋಡು ಎಷ್ಟೋ ಜನರು ಪಾಪಿ ಇದ್ದಾರ.
ಈ ದೇವನ ಮಾತು ಕೇಳಿ ನಾವು ಏನ್ ಮಾಡ್ತೀವಿ? ಹೌದು, ನಾನು ಒಬ್ಬನೇ ಪಾಪಿ ಇಲ್ಲ, ನಾನು ಒಬ್ಬನೇ ಬೇನಮಾಜ್ ಇಲ್ಲ, ನಾನು ಒಬ್ಬನೇ ಶರಾಯಿ ಕುಡಿಯಾಕ ಕುಂತಿಲ್ಲ, ಎಷ್ಟೋ ಜನರು ಶರಾಯಿ ಕುಡಿಯಾಕ ಕುಂತಿದಾರ, ಎಷ್ಟೋ ಜನರು ಮೋಸ ಮಾಡಿ ತಿನ್ನಕ್ ಕುಂತಿದಾರ, ಎಷ್ಟೋ ಜನರು ನಾ ಹಾಕ ತಿನ್ನಕ್ ಕುಂತಿದಾರ, ನಾನು ಒಬ್ಬನೇ ಪಾಪಿ ಇಲ್ಲ, ಬಹಳಷ್ಟು ಜನರಿದ್ದಾರ. ನಮ್ ಕಣ್ಣಿಗೆ ಹೇಗೆ ಬೇರೆ ಜನರು ಪಾಪಿ ಕಾಣುತ್ತಾರೆ, ಅದೇ ರೀತಿ ನಾವು ಪಾಪ ದಾರಿಯಲ್ಲಿ ಹೋಗೋದು ನಾವು ಪ್ರಯತ್ನ ಮಾಡ್ತಿರ್ತೀವಿ. ಇದು ಮೊದಲೇ ದಾರಿ, ದೇವನ ದಾರಿ. ಎರಡನೇ ದಾರಿ ದೇವ ಯಾವ ರೀತಿ ತರುತ್ತಾನೆ ಜನರಿಗೆ? ಈ ರೀತಿ ಹೇಳಿ ತರುತ್ತಾನೆ. ಏನಂತ? ಈ ಪಾಪ ನಮ್ಮಿಂದನೇ ಆಗುತ್ತದೆ, ಬ್ಯಾರೆರಿಂದ ಇಲ್ಲ, ನಿನ್ನಿಂದನೇ ಆಗುತ್ತದೆ, ಬ್ಯಾರೆ ಯಾರು ಮಾಡಂಗಿಲ್ಲ, ಮಾಡು, ಏನಾಗಿಲ್ಲ, ಮಾಡಿ ನೀನು. ಏನಾಗುದಿಲ್ಲ, ಮಾಡ್ತಾ ಇರಿ ನಿನ್ ಪಾಪ. ದೇವ ನಮ್ಮ ಒಳಗೆ ಇಂಥ ಭಾವನೆಯಿಂದ ವಿಚಾರಣೆ ಆಗುತ್ತಾನೆ ದೇವ ನಮ್ಮ ಒಳಗೆ. ಮೂರನೇ ದಾರಿ ಹೇಳಿದ್ರು, ಅಲ್ಲಾಹ್ ಅಕ್ಬರ್, ಪಾಪ ಮಾಡಿದ ನಂತರ ಅಯ್ಯೋ ಬಹಳ ಕಠಿಣ ಆಯ್ತಪ್ಪ ಪಾಪನ ದೂರ ಸರಿಯೋದು, ಗುಣ ಪಾಪನಿಂದ ಹಿಂದೆ ಸರಿಯೋದು ಬಹಳ ಕಠಿಣ ಇದೆ. ಅಯ್ಯೋ ಆಗ್ಬಿಟ್ಟಿದೆ ಪಾಪ ನಮ್ ಕೈನಿಂದ, ಈಗ ಹಿಂದೆ ಸರಿಬೇಕಂದ್ರೆ ಬಹಳ ಕಠಿಣ ಇದೆ, ಸರಿಯಾಗಿ ಆಗುಂತಿಲ್ಲ ಪಾಪ ಬಿಟ್ಟು ನಮ್ಗೆ. ಇದು ದೇವನ ವಿಚಾರಣೆ, ದೇವನ ವಸ್ವಸೆಗಳು. ನಾಲ್ಕನೇದು, ಎಲ್ಲಾರು ಬೇಪರ್ದ ಆಮ್ ಅಡ್ಡಾಡ ಕುಂತಿದ್ದಾರೆ ಎಲ್ಲಾರು ಜನರು. ನೋಡು, ನಮ್ಮ ಕಣ್ಣಿನ ಮುಂದೆನೆ ಎಲ್ಲಾರು ಬೇಪರ್ದ ಆಗಿ ಅಡ್ಡಾಡ ಕುಂತಿದ್ದಾರ, ಮತ್ತು ನಾವು ನಮ್ಮ ಕಣ್ಣಿನ ರಕ್ಷಣೆ ನಾವು ಹೇಗೆ ಮಾಡ್ಬೇಕು? ಅವರು ಬೇಪರ್ದಾಗಿ ಅಡ್ಡಾಡ ಕುಂತಿದಾರ ಅಂದರೆ ಮತ್ತು ನಾವು ನಮ್ಮ ಕಣ್ಣಿನ ರಕ್ಷಣೆ ನಾವು ಹೇಗೆ ಮಾಡಬೇಕು? ಅವರು ಬೇಪರ್ದ ಅಡ್ಡಾಡ ಕುಂದ್ರೆ ನಮ್ಮ ಸಮೀಪ. ಈ ವಿಚಾರ ದೆವ್ವ ನಮ್ಮ ಒಳಗೆ ಹಾಕುಂತಾನೆ. ಪ್ರೀತಿಯ ಸಹೋದರರೇ, ಅಲ್ಲಾಹ್ ಅಕ್ಬರ್, ಇಲ್ಲಿ ತನಕ ಬಂದಿದೆ. ಹಜರತೆ ಹಿರಿಯರು ಹೇಳಿದ್ರು ಏನಂತ ಲಾ ಹೇಳಿದ್ದಾರೆ ಅಂದರೆ, ಚಿಕ್ಕ ಚಿಕ್ಕವಾದ ಪಾಪಗಳು, ಚಿಕ್ಕ ಚಿಕ್ಕದ ಪಾಪಗಳಿಗೆ ಯಾವತ್ತು ಸಣ್ಣ ಸಣ್ಣ ಪಾಪ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ಏಕೆಂದರೆ ಸಣ್ಣ ಸಣ್ಣ ಪುಟ್ಟ ಕಲ್ಲುಗಳಿಂದನೇ ದೊಡ್ಡವಾದ ಗುಡ್ಡಗಳು ಆಗುತ್ತದೆ. ಸಣ್ಣ ಸಣ್ಣ ಪುಟ್ಟ ಏನೋ ಕಲ್ಲುಗಳನ್ನು ಜಮಾ ಆಗಿದ ನಂತರ, ಕೂಡಿದ ನಂತರನೇ ಒಂದು ದೊಡ್ಡವಾದ ಗುಡ್ಡಗಳು ನಮ್ಗೆ ಕಂಡು ಬರುತ್ತದೆ. ಅದೇ ರೀತಿ ಪ್ರೀತಿಯ ಸಹೋದರರೇ, ಚಿಕ್ಕ ಚಿಕ್ಕವಾದ ಪಾಪಗಳು ನಾವು ಮಾಡಿದರೆ ಏಕೆ ನಾವು ದೊಡ್ಡ ಪಾಪ ಸಮೀಪ ಹೋಗಂಗಿಲ್ಲ? ಹಕೀಕತ್ ಹೋಗ್ತೀವಿ ನಾವು ದೊಡ್ಡವಾದ ಪಾಪ ಸಮೀಪ. ಅಲ್ಲಾಹ್ ಅಕ್ಬರ್. ಹಜರತೆ ದಾಮೂಸ್ ರಹಿಮತುಲ್ಲಾ ಅಲೈಹಿ ಇವರು ಬನಿ ಇಸ್ರಾಯೇಲ್ ನಲ್ಲಿದ್ರು. ಯಾರು? ಹಜರತೆ ದಾಮೂಸ್ ರಹಿಮತುಲ್ಲಾ ಅಲೈಹಿ ಇವರು ಬರೀ ದಾರಿಯಲ್ಲಿ ಹೋಗಕ್ ಕುಂತಿದ್ರು. ಅವರು ಯಾವ ಊರಿನಲ್ಲಿ ಇರ್ತಿದ್ರು ಆ ಊರ್ ಒಳಗೆ ಅತಿ ಜಾಸ್ತಿ ಬಿಸಿಲು ಜಾಸ್ತಿ ಬೀಳ್ತಿತ್ತು, ನೀರ್ ಕಡಿಮೆ ಇತ್ತು, ಆ ಗುಡ್ಡಗಳು ಎಲ್ಲಾ ಒಣಗಿ ಹೋಗಿತ್ತು, ಬರೇ ಎಲ್ಲಾ ಗಿಡ ಮರಗಳು ಏನು ಒಣಗಿ ಹೋಗಿತ್ತು ಎಲ್ಲ. ಹಜರತ್ ದಾಮೂಸ್ ರಹಿಮತುಲ್ಲಾ ಅಲೈಹಿ ಅವರು ಏನ್ ವಿಚಾರಣೆ ಮಾಡಿದ್ರು? ಅಲ್ಲಾ, ಈ ಗುಡ್ಡನ ಮೇಲೆ ಹಸಿರು ಬಣ್ಣದು ಏನೋ ಗಿಡ ಮರಗಳು ಇದ್ದಿದ್ರೆ ಎಷ್ಟು ಚಲೋ ಆಗ್ತಿತ್ತು, ಹುಲ್ಲುವನ್ನು ಇದ್ದಿದ್ರೆ ಎಷ್ಟು ಚಲೋ ಆಗ್ತಿತ್ತು, ಇದು ಎಲ್ಲಾ ಗುಡ್ಡಗಳು ಹಸಿರು ಬಣ್ಣದ ಕಾಣ್ತಿದ್ರೆ ಎಷ್ಟು ಚಲೋ ಆಗ್ತಿತ್ತು, ಗಿಡಗಳು ಇದ್ದಿದ್ರೆ ಎಷ್ಟು ಒಳ್ಳೇದ ಏನೋ ಗಾಳಿವನ್ನು ಬರ್ತಿತ್ತು. ಹಜರತ್ ದಾಮೂಸ್ ರಹಿಮತುಲ್ಲಾ ಬರೀ ಇಷ್ಟ ವಿಚಾರಣೆ ಮಾಡಿತ್ತು. ಏನೋ ಅಲ್ಲಾಹನ ಅತಿ ಜಾಸ್ತಿ ಪ್ರಾರ್ಥನೆ ಮಾಡ್ತಿದ್ರು, ಜಿಕ್ರ ಮಾಡ್ತಿದ್ರು. ಆ ಗುಡ್ಡಗಳಿಗೆ ನೋಡಿದ ನಂತರ ವಿಚಾರಣೆ ಬಂತು, ಎಷ್ಟು ಚಲೋ ಆಗ್ತಿತ್ತು ಒಂದು ಹಸಿರುವಾದ ಗಿಡವನ್ನು ಇದ್ದಿದ್ರೆ, ಆ ನೆರಳ ತಳಗೆ ನಾನು ಕುಂತಿದ್ರೆ, ಆ ಗಿಡದ ನಾ ಗಾಳಿ ತಗೊಂತಿದ್ದೆ ಕುಂತು ನಾನು, ಎಷ್ಟು ಚಲೋ ಆಗ್ತಿತ್ತು ಅಂತ ಹಜರತ್ ದಾಮೂಸ್ ರಹಿಮತುಲ್ಲಾ ಅಲೈಹಿ ಬರೀ ವಿಚಾರಣೆ ಮಾಡಿದ್ರು. ಮಾಡಿದ ತಕ್ಷಣ ಆಕಾಶನ ಧ್ವನಿ ಬಂತು, ಐ ದಾಮೂಸ್, ನೀನು ನನ್ಗಾಗಿ ಪ್ರಾರ್ಥನೆ ಮಾಡ್ತೀಯಾ, ಆದರೆ ನನ್ನ ಪ್ರಾರ್ಥನೆ ಬಿಟ್ಟು ನಾನು ಸೃಷ್ಟಿ ಮಾಡಿರುವ ವಸ್ತುಗಳ ಮೇಲೆ ನೀನು ಏನೋ ತಪ್ಪುಗಳನ್ನು ಹುಡುಕಾಡ ಕುಂತಿದ್ಯಾ?
ಪ್ರಪಂಚ ನಾನು ಸೃಷ್ಟಿ ಮಾಡಿದ್ದೇನೆ. ಯಾವ ಜಗದಲ್ಲಿ ಏನ್ ಸೃಷ್ಟಿ ಮಾಡಬೇಕು, ಯಾವ ಜಗದಲ್ಲಿ ಏನ್ ಇಡಬೇಕು, ಅದು ನನ್ನ ಹಕ್ಕಿದೆ. ಐ ದಾಮೂಸ್, ನೀ ತಪ್ಪುಗಳು ತೆಗ್ಯಾಕ್ ಕುಂತಿದ್ಯಾ ಅಂತ ಧ್ವನಿ ಬಂತು ಆಕಾಶದಿಂದ. ಅಲ್ಲಾಹ್ ಅಕ್ಬರ್. ಹಜರತ್ ದಾಮೂಸ್ ರಹಿಮತುಲ್ಲಾ ಏನ್ ಮಾಡಿದ್ರು? ನಾನು ಎಂತಹ ದೊಡ್ಡವಾದ ಪಾಪ ಮಾಡಿದ್ಯಾ, ನನ್ನಿಂದ ಎಂತಹ ದೊಡ್ಡವಾದ ಪಾಪವನ್ನಾಗಿದೆ, ಅಲ್ಲಾಹ್, ನಾನು ಈ ರೀತಿ ಮಾತಾಡಬಾರ್ದಿತ್ತು. ನಾನು ಅಲ್ಲಾಹನಿಂದ ಸಂದೇಶವನ್ನು ಬರೋ ತನಕ ನಾನು ನೀರನ್ನು ಕುಡಿಯೋದಿಲ್ಲ, ಊಟವನ್ನು ಮಾಡೋದಿಲ್ಲ ಅಂತ ಹಜರತ್ ದಾಮೂಸ್ ರಹಿಮತುಲ್ಲಾ ಅಲೈಹಿ ನಿಯತ್ ಮಾಡ್ಕೊಂಡ್ರು. ಅಲ್ಲಾಹ್ ಪ್ರೀತಿಯ ಸಹೋದರರೇ, ಬರೀ ಹೇಳಿದ ಮಾತು ಅಷ್ಟೇ. ಅವರು ಈ ಗುಡ್ಡದ ಮೇಲೆ ಒಂದು ದೊಡ್ಡವಾದ ಗಿಡವನ್ನು ಇದ್ದಿದ್ರೆ ಎಷ್ಟು ಚಲೋ ಆಗ್ತಿತ್ತು, ಈ ಗುಡ್ಡದ ಮೇಲೆ ಗಿಡಗಳು ಇದ್ದಿದ್ರೆ ಎಷ್ಟು ಚಲೋ ಗಾಳಿ ಬರ್ತಿತ್ತು, ಬರೀ ಇಷ್ಟವ್ರು ಹೇಳಿದ್ದು ಸಾಕು. ಅದಕ್ಕೆ ಏನ್ ತಿಳ್ಕೊಂಡ್ರು ಅವರು? ದೊಡ್ಡವಾದ ಪಾಪ ನನ್ನಿಂದ ಆಗಿದೆ, ತಪ್ಪಾಗಿದೆ. ಇವ್ರುದ್ರ ಅಲ್ಲಾಹನ ಸಂತರು. ಪ್ರೀತಿಯ ಸಹೋದರರೇ, ಅಲ್ಲಾಹು ಅಕ್ಬರ್. ಹಜರತ್ ದಾಮೂಸ್ ರಹಮತುಲ್ಲಾ ನಿಯತ್ ಮಾಡ್ಕೊಂಡ್ರೆ ಏನಂತ, ನಾನು ನೀರು ಕುಡಿಯಂಗಿಲ್ಲ, ಊಟನೇ ಮಾಡೋದಿಲ್ಲ, ಇವತ್ತಿನಿಂದ ಅಲ್ಲಾಹನಿಂದ ಸಂದೇಶ ಬರಬೇಕು, ಐ ದಾಮೂದ್, ನಿನ್ನ ಪಾಪವನ್ನು, ನಿನ್ನ ತಪ್ಪು ನಾನು ಕ್ಷಮೆ ಮಾಡಿದ್ದೇನೆ ಅಂತೂ. ಪ್ರೀತಿಯ ಸಹೋದರರೇ, ಒಂದು ಸಾರಿ ಬನಿ ಇಸ್ರಾಯೇಲ್ ಊರಿನ ಜನರು ಹಜರತ್ ದಾಮೂಸ್ ರಹಮತುಲ್ಲಾ ಅವರಿಗೆ ಏನ್ ಮಾಡಿದ್ರು? ದಾವತನ್ನು ಕೊಟ್ಟಿದ್ರು. ಐ ದಾಮೂಸ್ ರಹಮತುಲ್ಲಾ, ಬಾರಿ ನಮ್ಮ ಮನೇಲಿ ದಾವತ್ ಇದೆ, ನಮ್ಮ ಊರಿನ ದಾವತನ್ನು ಇಟ್ಟಿದ್ವಿ, ಎಷ್ಟೋ ಜನರು ಆ ದಾವತ್ನಲ್ಲಿ ಬರೋರಿದ್ದಾರೆ, ನೀವೇ ಬಂದಿದ್ರೆ ಎಷ್ಟು ಚಲೋ ಆಗುತ್ತದೆ. ಪ್ರೀತಿಯ ಸಹೋದರರೇ, ಹಜರತ್ ದಾಮೂಸ್ ರಹಮತುಲ್ಲಾ ಆ ದಾವತ್ನಲ್ಲಿ ಬಂದ್ರು. ಬಂದಿದ್ದ ನಂತರ ಎಲ್ಲಾ ಜನರು ಒತ್ತಾಯ ಮಾಡಿ ಹೇಳಕ್ ಕುಂತಿದ್ರು, ಹಜರತ್ ಊಟಕ್ಕೆ ಇಲ್ಲಿ ತನಕ ದಾವತ್ ತನಕ ನೀವು ಬಂದಿದ್ದೀರಾ, ದಾವತ್ನಲ್ಲಿ ಬಂದಿದ್ದೀರಾ, ಹಜರತ್ ಎಲ್ಲಾರು ಊಟ ಮಾಡಕ್ ಕುಂತಿದ್ದಾರ, ನೀವೇ ಬಂದು ಊಟ ಮಾಡಿದ್ರೆ ಎಷ್ಟು ಚಲೋ ಆಗ್ತಿತ್ತು. ಹಜರತ್ ದಾಮೂಸ್ ರಹಮತುಲ್ಲಾ ಏನ್ ಹೇಳಿದ್ರು? ಇಲ್ಲ, ನಾನು ಊಟ ಮಾಡಂಗಿಲ್ಲ, ನೀರನ್ನೇ ಕೊಡಂಗಿಲ್ಲ. ಆ ಜನರು ಹೇಳಿದ್ರು, ಏಕೆ ನೀವು ಊಟ ಮಾಡಂಗಿಲ್ಲ, ನೀವು ಊಟ ತಿಂದ್ರೆ ಎಷ್ಟು ಚಲೋ ಆಗುತ್ತದೆ, ನೀವು ಊಟ ಸ್ವಲ್ಪ ತಿನ್ಲೇಬೇಕು. ಪ್ರೀತಿಯ ಸಹೋದರರೇ, ಎಷ್ಟೋ ಒತ್ತಾಯ ಮಾಡಿದ್ರು. ಆದ್ರೆ ಪ್ರೀತಿಯ ಸಹೋದರ, ದಾವತ್ಗೆ ಕರೆದಿದ ನಂತರ ಎಷ್ಟೋ ಜನರು ಒತ್ತಾಯ ಮಾಡಿ ಊಟ ಮಾಡಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಸ್ವಲ್ಪ ಜನರನ್ನ ಸಿಚುವೇಶನ್ ನಾವು ತಿಳ್ಕೋಬೇಕು, ಏಕೆ ಇವ್ರು ಅತಿ ಜಾಸ್ತಿ ಊಟ ಮಾಡಕ್ ಕುಂತಿಲ್ಲ. ನಾವ್ ಏನ್ ಮಾಡ್ತೀವಿ, ಯಾರಾದ್ರೆ ದಾವತ್ಗೆ ಬಂದಿದ್ರೆ ಒತ್ತಾಯ ಮಾಡಿ ಮಾಡಿ ತಿನ್ಸಾರ್ತೀವಿ, ತಗೋ ಇನ್ನೂ ಹಾಕೋರಿ ಊಟ, ಇನ್ನೂ ಹಾಕೋರಿ ಊಟ, ಇನ್ನೂ ಹಾಕೋರಿ ಪಲ್ಯ. ಅವ್ರು ಸಾಕ್ ಸಾಕ್ ಅಂತಿರ್ತಾರ, ಇಲ್ಲ ನಾನು ಜಾಸ್ತಿ ತಿನ್ನಂಗಿಲ್ಲ, ಆದ್ರೆ ನಾವು ಒತ್ತಾಯ ಮಾಡಿದ್ ಊಟ ಮಾಡಿಸ್ತಾ ಇರ್ತೀವಿ. ಈ ರೀತಿ ಮಾಡಿಸ್ಬಾರ್ದು. ಅವ್ರಿಗೆ ಎಷ್ಟ್ ಆಗ್ತೈತಿ ಅಷ್ಟು ಊಟ ಹಾಕೊಂಡ್ ತಿನ್ಲಿ ಅವ್ರು, ಅವ್ರು ಹೊಟ್ಟೆ ತುಂಬಾ ತಿನ್ನೋ ಹೋಗೋದ್ ಪ್ರಯತ್ನ ಮಾಡಿ, ನಾವು ಒತ್ತಾಯ ಮಾಡಿ ಊಟ ಮಾಡಿಸೋ ಪ್ರಯತ್ನ ಮಾಡಬಾರ್ದು. ಪ್ರೀತಿಯ ಸಹೋದರರೇ, ಹಜರತ್ ದಾಮೂಸ್ ರಹಿಮತುಲ್ಲಾ ಎಷ್ಟೋ ಜನ ಹೇಳಿದ್ರು, ನೀವು ಏಕೆ ಊಟ ಮಾಡೋದ್ ಬಿಟ್ಟಿದ್ದೀರಾ, ನೀರ್ ಕುಡಿಯೋದು ಬಿಟ್ಟಿದ್ದೀರಾ? ಹಜರತ್ ದಾಮೂಸ್ ರಹಿಮತುಲ್ಲಾ ಇದು ಎಲ್ಲಾ ಕಥೆಯನ್ನು ಹೇಳಿದ್ರು, ನನ್ನಿಂದ ಈ ರೀತಿ ತಪ್ಪವನಾಗಿದೆ, ಪಾಪವನಾಗಿದೆ, ಅಲ್ಲಿಂದ ನಾನು ತಗೊಂಡು ಇವತ್ತಿಗಾಗಿ ನಾನು ಊಟವನ್ನು ಮಾಡಿಲ್ಲ, ನಾನು ನೀರನ್ನು ಕುಡಿದಿಲ್ಲ. ಪ್ರೀತಿಯ ಸಹೋದರರೇ, ಎಲ್ಲಾರು ಜನರು ಏನ್ ಹೇಳಿದ್ರು ನಕ್ಕೊಂತ, ಬರೀ ಇಷ್ಟು ಚಿಕ್ಕವಾದ ಮಾತಿಗೆ ನೀವು ಊಟ ಮಾಡೋದು ನೀರ್ ಕುಡಿಯೋದು ಬಿಟ್ಟಿದ್ದೀರಾ? ಇಷ್ಟು ಚಿಕ್ಕವಾದ ಮಾತಿಗೆ ನೀವು ಊಟ ಮಾಡೋದು ಮತ್ತು ನೀರ್ ಕುಡಿಯೋದು ಬಿಟ್ಟಿದ್ದೀರಾ? ಅಯೇ ಹಜರತ್ ದಾಮೂಸ್ ರಹಿಮತುಲ್ಲಾ ಅಲೈಹಿ ಅವರು, ನಿಮ್ಮ ಮ್ಯಾಲೆ ಬರೋರು ಶಿಕ್ಷೆ ಏನು ಬರೋದು ಶಿಕ್ಷೆ ಇದೆ, ನಾವು ಎಲ್ಲಾರು ಸ್ವಲ್ಪ ಸ್ವಲ್ಪ ಭಾಗ ಮಾಡಿ ಹಚ್ಕೊಂತೀವಿ, ಆ ಶಿಕ್ಷೆ ನಾವು ತಗೊಂತೀವಿ. ಅಯ್ಯ ದಾಮೂಸ್ ರಹಿಮತುಲ್ಲಾ ಅಲೈಹಿ, ನೀವು ಏಕೆ ಚಿಂತೆ ಮಾಡಕ್ ಕುಂತಿದ್ದೀರಾ? ಆ ಜನರು ಶಿಕ್ಷೆಗೆ ಯಾವ ರೀತಿ ತಿಳ್ಕೊಂಡಿದ್ದಾರೆ? ಹಾಗಾಗಿ ತಿಳ್ಕೊಂಡಿದ್ದಾರೆ, ಶಿಕ್ಷೆ ಏನಿಲ್ಲ, ಕಾಮನ್ ಇದೆ ಶಿಕ್ಷೆ. ಹಾಗೆ ನಗ್ಯಾಕ್ ಕುಂತಿದ್ರು, ನಕಲಿ ಮಾಡಕ್ ಕುಂತಿದ್ರು ಶಿಕ್ಷೆ ಬಗ್ಗೆ. ನಿಮ್ಮ ಮೇಲೆ ಬರೋ ಶಿಕ್ಷೆ ಏನಿದೆ ನಾವು ಸ್ವಲ್ಪ ಸ್ವಲ್ಪ ತಗೊಂತೀವಿ ದಾಮೂಸ್ ರಹಿಮತುಲ್ಲಾ, ಎದಕ್ ನೀವು ಟೆನ್ಷನ್ ತಗೊಳಕ್ ಕುಂತಿದ್ದೀರಾ? ಅಲ್ಲಾಹ್ ಅಕ್ಬರ್. ಆಕಾಶದಿಂದ ಧ್ವನಿ ಬಂತು, ಐ ದಾಮೂಸ್, ತಕ್ಷಣ ಈ ಊರನ್ನು ಬಿಟ್ಟು ಬಿಡು, ಯಾ ಅಲ್ಲಾಹ್, ನಾನು ಈ ಊರನ್ನು ಏಕೆ ಬಿಡಬೇಕು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳ್ತಾನೆ, ಏಕೆಂದ್ರೆ ಐ ದಾಮೂಸ್, ಏಕೆಂದ್ರೆ ಈ ಜನರು ನನ್ನ ಶಿಕ್ಷೆಗೆ ದೊಡ್ಡವಾದ ಶಿಕ್ಷೆ ತಿಳ್ಕೊಳಕ್ ಕುಂತಿಲ್ಲ, ಬಹಳ ಹಗರ ರೀತಿ ಚಿಕ್ಕವಾದ ಶಿಕ್ಷೆ ಅಂತ ತಿಳ್ಕೊಳಕ್ ಕುಂತಿದ್ದಾರೆ ಈ ಜನರು. ಏನೋ ಶಿಕ್ಷೆ ಏನಿಲ್ಲ ಅಂತ ಇವ್ರ ಒಳಗೆ ಸ್ವಲ್ಪ ಭಯನೇ ಇಲ್ಲ ಶಿಕ್ಷೆ ಬಗ್ಗೆ. ಈ ರೀತಿ ಜನರು ಜೀವನ ಮಾಡಕ್ ಕುಂತಿದ್ದಾರೆ. ಐ ದಾಮೂಸ್, ಮೊದಲಿಗೆ ಜಗವನ್ನು ಖಾಲಿ ಮಾಡು. ಅಲ್ಲಾಹ್ ಅಕ್ಬರ್. ಅಲ್ಲಾಹನ ಸಂತರು ಆ ಜನರಿಗೆ ನೋಡಿದ ನಂತರ ಜನರು ಅಲ್ಲಾಹನ ಭಯ ಅವರು ಪಡ್ಕೊಂತಿದ್ದಲ್ಲ, ಆ ಜನರು ಮೊದಲೇ ಖಾಲಿ ಮಾಡಿ ಒಳ್ಳೆ ಜಾಗ ಹೋದ್ ಪ್ರಯತ್ನ ಮಾಡ್ತಿದ್ರು. ಪ್ರೀತಿಯ ಸಹೋದರರೇ, ಇವತ್ತು ಒಂದು ಊರಿನಲ್ಲಿ ಆಗ್ಲಿ, ಒಂದು ಮದರ್ಸನಲ್ಲಿ, ಒಂದು ಜಗನಲ್ಲಿ ಆಗ್ಲಿ, ಯಾರಾದ್ರೆ ಅಲ್ಲಾಹನ ನೇಕ ಭಕ್ತಾದಿಗಳು ನಿಂದ್ರ ಕುಂತಿಲ್ಲ ಅಂದ್ರೆ ಆ ತಪ್ಪು ಹಜರತರ ಮೇಲೆ, ಆ ನೇಕ ಭಕ್ತರ ಮೇಲೆ ನಾವು ಹಾಕಬಾರ್ದು. ಅದು ಒಂದು ತಪ್ಪು ನಮ್ಮ ಒಳಗೆ ನಾವು ನೋಡ್ಕೋಬೇಕು. ನಮ್ಮಿಂದ ಏನಾಗಿದೆ, ನಾವಂತ ಏನ್ ಕೆಲಸ ಮಾಡಿದ್ದೀವಿ, ನಾವು ಏನ್ ಹೇಳಿದ್ದೇವೆ, ನಾವು ಯಾವ್ದು ದಾರಿಯಿಂದ ದೂರ ಆಗಿದ್ದೇವೆ, ಏಕೆ ಇವರು ನಮ್ಮ ಮೇಲೆ ಬೇಸರವನ್ನಾಗಿ ಚಿಂತೆಯನ್ನು ಮಾಡಿಕೊಂಡು ನೋವನ್ನು ಪಡ್ಕೊಂಡು ಹೋಗಾಕ್ ಕುಂತಿದ್ದಾರೆ, ಅದನ್ನ ನಾವು ತಿಳ್ಕೋಬೇಕು. ಪ್ರೀತಿಯ ಸಹೋದರರೇ, ಒಂದು ಸಾರಿ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ದಾರಿಯಲ್ಲಿ ಹೋಗಕ್ ಕುಂತಿದ್ರು, ದಾರಿಯಲ್ಲಿ ಹೋಗಕ್ ಕುಂತಿದ್ರು. ಏನು ಜನರು, ಎಷ್ಟೋ ಜನರು ಅವ್ರು ಏನ್ ಶಿಷ್ಯಗಳಿದ್ರು, ಮುರೀದುಗಳು, ಅವರ ಕೈಯಲ್ಲಿ ಬೈಯತ್ತಾಗಿರೋ ಜನರು ಎಲ್ಲಾರು ಏನ್ ಮಾಡಿದ್ರು, ಹೈ ಇಬ್ರಾಹಿಂ ಅಲೈಹಿಸ್ಸಲಾಂ, ಈ ಊರನ್ನು ನೋಡಿದ್ರೆ ಎಲ್ಲ ಸತ್ತಿದ ಹೆಣ ಆಗಿದೆ, ಎಲ್ಲಾರು ಜನರು ಸತ್ತು ಬೂದಿಯಾಗಿದ್ದಾರೆ, ಏಕೆ ಇವ್ರ ಮೇಲೆ ಶಿಕ್ಷೆಯನ್ನು ಬಂದಿದೆ, ನಾವು ಇವ್ರಿಗೆ ಕೇಳಬೇಕು, ಇವ್ರ ಶಿಕ್ಷೆಯಲ್ಲಿ ಹೇಗೆ ಹೋಗಿದ್ದಾರೆ ಜನರು. ಪ್ರೀತಿಯ ಸಹೋದರರೇ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ರಾತ್ರಿ ಸಮಯದಲ್ಲಿ ಬಂದು ಆ ಎಲ್ಲಾ ಜನರಿಗೆ ಕೇಳಿದ್ರು, ಆ ಜನರು ನಿಮ್ಮ ಮೇಲೆ ಶಿಕ್ಷೆ ಬರೋದು ಕಾರಣ ಏಕೆ, ನಿಮ್ಮ ಮೇಲೆ ಏಕೆ ಶಿಕ್ಷೆ ಬಂದಿದೆ? ಆ ಜನರು ಎಲ್ಲಾರು ಹೇಳಿದ್ರು, ಹಜರತ್, ನಾವು ಈ ಪ್ರಪಂಚದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಪ್ರೀತಿ ನಾವು ಪಡ್ಕೊಂಡಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಗೆ ಹೇಳಿದ, ಅಯ್ಯ ನನ್ನ ಜನರು, ಈ ದಾರಿನ ದೂರ ಆಗ್ರಿ, ಈ ದಾರಿ ಮೇಲೆ ಪಾಲನೆ ಮಾಡಿ, ಒಳ್ಳೆ ದಾರಿ ಕಡೆ ಬಾರಿ, ಕೆಟ್ಟ ದಾರಿ ದೂರ ಆಗ್ರಿ ಅಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮ ಮೇಲೆ ಸಂದೇಶವನ್ನು ಕಳಿಸಿದ್ದ. ಆದ್ರೆ ಈ ಜನರು ಆ ದಾರಿ ಮೇಲೆ ನಡ್ಕೊಂಡು ಹೋಗ್ತಿದ್ದಿಲ್ಲ, ಅಲ್ಲಾಹನ ಶಿಕ್ಷೆಗೆ ದೊಡ್ಡವಾದ ಶಿಕ್ಷೆ ತಿಳ್ಕೊಂತಿದ್ದಿಲ್ಲ. ಈ ಜನರು ಯಾವುದೇ ಶಿಕ್ಷೆ ಕೇಳಿದ್ರೆ ಅದ್ರ ಮೇಲೆ ನಕಲಿ ಮಾಡ್ತಿದ್ರು. ಶಿಕ್ಷೆ ನರಕ ನೋಡಂತ ನಾಳೆ ಅಂತ ಈ ರೀತಿ ಜನ ಹೇಳ್ತಿದ್ರು. ಶಿಕ್ಷೆಗೆ ಮೇಲೆ ನಗ್ತಿದ್ರು, ನಕಲಿ ಮಾಡ್ತಿದ್ರು. ಅಲ್ಲಾಹ್ ಅಕ್ಬರ್. ಈ ಜನರು ಅಲ್ಲಾಹನ ಮಾತನ್ನು ಕೇಳಿಲ್ಲ. ಅದಕ್ಕೆ ತಕ್ಷಣ ಈ ಜನರ ಮೇಲೆ ನರಕದ ಶಿಕ್ಷೆಯನ್ನು ಬಂದಿದೆ. ಪ್ರಪಂಚದಲ್ಲಿನೇ ಈ ಜನರು ಸರ್ವನಾಶ ಆಗಿದ್ದಾರೆ. ಅಲ್ಲಾಹ್ ಅಕ್ಬರ್. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರು ಆ ವ್ಯಕ್ತಿಗೆ ಕೇಳಿದ್ರು, ನೀವು ಒಬ್ಬನೇ ಉತ್ತರ ಕೊಡಕ್ ಕುಂತಿದ್ಯಾ, ಉಳ್ಕಿದ್ದ ಜನರು ಏಕೆ ಮಾತಾಡಕ್ ಕುಂತಿಲ್ಲ, ಅವ್ರು ಎಲ್ಲೇ ಹೋದರು? ಇಬ್ರಾಹಿಂ ಅಲೈಹಿಸ್ಸಲಾಂ ಕೇಳಿದ ನಂತರ ಆ ಯುವಕ, ಆ ವ್ಯಕ್ತಿ ಹೇಳಕ್ ಕುಂತಿದ್ದಾನೆ, ಇಬ್ರಾಹಿಂ ಅಲೈಹಿಸ್ಸಲಾಂ, ಆ ಎಲ್ಲಾ ಜನರು ನರಕನಲ್ಲಿ ತನ್ನ ಶಿಕ್ಷೆಯನ್ನು ತಗೊಳಕ್ ಕುಂತಿದ್ದಾರೆ, ಆ ಜನರು ನರಕನಲ್ಲಿ ಹೋಗಿದ್ದಾರೆ, ಆ ಜನರು ಮಾತಾಡಕ್ ಕುಂತಿಲ್ಲ, ಏಕೆಂದ್ರೆ ಆ ಜನರ ಮೇಲೆ ಆ ರೀತಿ ಶಿಕ್ಷೆಯನ್ನು ಹಾಕುಂತಿದೆ. ಮತ್ತು ನೀನು ಏಕೆ ಮಾತಾಡಕ್ ಕುಂತಿದ್ಯಾ, ನೀನು ಈ ರೀತಿ ಎದಕ್ಕೆ ನನ್ನ ಜೊತೆ ಮಾತಾಡಕ್ ಕುಂತಿದ್ಯಾ? ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಹೇಳಕ್ ಕುಂತೀನಿ ಏನಂತ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ, ಯಾ ಹಜರತ್, ನಾನು ಆ ತಪ್ಪುವಾದ ಕೆಲಸವನ್ನು ಮಾಡಿದಿಲ್ಲ, ಆದರೆ ಆ ಜನರನ್ನ ಸಮೀಪ ನಾನು ನಿಂತಿದ್ಯಾ, ಆದ ಕಾರಣ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನನ್ಗೆ ಏನು ನರಕದಿಂದ ಸಪರೇಟ್ ಇಟ್ಟಿದ್ದಾನೆ, ಆದರೆ ನರಕ ನನ್ಗೆ ಕಳಿಸಿಲ್ಲ. ನಾನು ನರಕದ ದಂಡದ ಮೇಲೆ ನಿಂತಿದ್ದೇನೆ. ಇದರಿಂದ ಏನ್ ಗೊತ್ತಾಯ್ತು? ಎಲ್ಲಾರು ಜನರು ಪಾಪ ಕೆಲಸ ಮಾಡಿದ್ರು, ಅವರು ಪಾಪದ ಪ್ರಕಾರ ನರಕನಲ್ಲಿ ಹೋದರು. ಆದ್ರೆ ಆ ವ್ಯಕ್ತಿ ಪಾಪನು ಮಾಡಿದಿಲ್ಲ, ಬರೇ ಸಪ್ರೇಟ್ ದೂರ್ನಲ್ಲಿ ನಿಂತು ಎಲ್ಲಾ ಜನರಿಗೆ ಒಳ್ಳೆವಾದ ಸಂದೇಶ ಕೊಡಕ್ ಕುಂತಿದ್ದ. ಮತ್ತು ನೀನು ನರಕನಲ್ಲಿ ಎದಕ್ಕೆ ಹೋಗಿಲ್ಲ ಕೇಳಿದರೆ, ನಾನು ಪಾಪ ಮಾಡಿಲ್ಲ, ಆದರೆ ಆ ಪಾಪ ಜನರ ಜೊತೆ ನಿಂತಿದ್ದ ನಂತರ ಆ ಜನರಿಗೆ ಏನ್ ಶಿಕ್ಷೆ ಬಂದಿದೆ, ಆ ಶಿಕ್ಷೆ ಮೇಲೆ ನನ್ಗೆ ಸ್ವಲ್ಪ ಶಿಕ್ಷೆ ಕೊಡಕ್, ಎಂತ ಶಿಕ್ಷೆ? ಬರೀ ನರಕದ ಸಮೀಪ ನನ್ಗೆ ಇಡಲಾಗಿದೆ ಅಂತ ಆ ವ್ಯಕ್ತಿ ಹೇಳಕ್ ಕುಂತಿದ್ದಾನೆ. ಪ್ರೀತಿಯ ಸಹೋದರರೇ, ಬಂದು ಬರೇ ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡಿದರೇನೆ ಕೆಟ್ಟ ಜನರಿನ ಜೊತೆ ಇರಾಕ್ ಕುಂತಿದ್ದಾರೆ ಅಂದರೆ ಆ ಜನರಿನ ಬರುವ ಮೇಲೆ ಶಿಕ್ಷೆ ಈ ವ್ಯಕ್ತಿ ಮೇಲೆ ಸ್ವಲ್ಪ ಬರಾಕ್ ಕುಂತಿದೆ ಅಂದ್ರೆ ನಾವು ತಿಳ್ಕೋಬೇಕು ನಮ್ಮ ಮೇಲೆ ಏನ್ ಬರುತ್ತದೆ ಅನ್ನೋದು. ಪ್ರೀತಿಯ ಸಹೋದರರೇ, ಪಾಪ ಯಾವುದೇ ಪಾಪ ಆಗ್ಲಿ, ಸಣ್ಣವಾದ ಪಾಪ ಆಗ್ಲಿ, ಏನ್ ದೊಡ್ಡವಾದ ಪಾಪ ಆಗ್ಲಿ, ಪಾಪ ಪಾಪನೇ ಪ್ರೀತಿಯ ಸಹೋದರರೇ, ಗುನಾಹ ಗುನಾಹನೇ ಪ್ರೀತಿಯ ಸಹೋದರರೇ.